ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಅಶ್ವಿನಿ. ಇವತ್ತು ನಾನು ನಿಮಗೆ ಒಂದು ಇಂಟ್ರೆಸ್ಟಿಂಗ್ ಆದ ವಿಷಯನ ಹೇಳೋಕೆ ಅಂತ ಬಂದಿದ್ದೀನಿ. ಅದೇನೆಂದರೆ ತುಂಬೆ ಹೂವಿನ ಬಗ್ಗೆ. ತುಂಬೆ ಹೂವು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರೋ ಗಿಡ, ಗೊತ್ತಿರೋ ವಿಷಯ, ಗೊತ್ತಿರೋ ಗಿಡ. ತುಂಬೆ ಗಿಡ ಎಲ್ಲ ಕಡೆ ಬೆಳೆದಿರುತ್ತೆ. ಒಂದು ಮುದ್ದಾದ ಚಂದವಾದ ಬಿಳಿ ಹೂವು ಇರೋ ಗಿಡ, ದೇವರಿಗೆ ತುಂಬ ಪ್ರಿಯವಾದ ಹೂವು, ದೇವ್ರ ಹೂವು ಎಲ್ಲ ಕಡೆ ಬೆಳೆಸ್ತಾರೆ, ದೇವ್ರ ಪೂಜೆಗೆ ಅಂತ ಬಳಸ್ತಾರೆ. ಇದೆಲ್ಲರಿಗೂ ಗೊತ್ತಿರೋ ವಿಷಯ. ಇದಲ್ದಲೇ ಅದ್ರ ಅದರಿಂದ ಆಗೋ ಉಪಯೋಗನ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲೆಲ್ಲಿ ಉಪಯೋಗ ಆಗುತ್ತೆ ಪೂಜೆಗಲ್ದಲೆ ಇನ್ನೆಲ್ಲಿ ಉಪಯೋಗ ಆಗುತ್ತೆ ತುಂಬೆ ಗಿಡ ಅನ್ ಅನ್ನೋದಾದರೆ, ಅದಕ್ಕೆ ಅದ್ರ ನೀವು ನೋಡಿರ್ಬೋದು, ಅದ್ರ ಹೂವು ಎಷ್ಟು ಸುಂದರವಾಗಿರುತ್ತೆ, ಬಿಳಿ ಹೂವು ದೋಣಿ ಆಕಾರದಲ್ಲಿರುತ್ತೆ. ಹಾಗಾಗಿ ಅದನ್ನ DRONAPUSHPI ಅಂತ ಕರೀತಾರೆ ಆಯುರ್ವೇದದಲ್ಲಿ. ಮತ್ತೆ ಅದ್ರ ಎಲೆನೂ ನೋಡಿರ್ಬೋದು, ತುಂಬಾ ನೀಳವಾದ ಉದ್ದವಾದ ಎಲೆ, ಹಂಗಾಗಿ ಅದನ್ನ ದೀರ್ಘಪತ್ರಿ ಅಂತಾನೂ ಕರೀತಾರೆ. ಈ DRONAPUSHPI ದೀರ್ಘಪತ್ರಿನ ಎಲ್ಲೆಲ್ಲಿ ಉಪಯೋಗಿಸ್ತಾರೆ ಅಂತ ತಿಳ್ಕೊಳ್ಳೋ, ಅದ್ರ ಅದು ಮೇನು ಕಫನ ತೆಗೆಯುತ್ತೆ, ಅಂದ್ರೆ ಕಫ ಹರ ಪ್ರಾಪರ್ಟಿ ಇದೆ, ಮತ್ತೆ ಅದಕ್ಕೆ ಕ್ಷಾರ ಪ್ರಾಪರ್ಟಿ ಇದೆ. ಹಂಗಾಗಿ ಅದನ್ನ ಎಲ್ಲಿ ಕಫ ಜಾಸ್ತಿ ಇರುತ್ತೋ ಅಂತ ಕಾಯಿಲೆಗಳಲ್ಲಿ ತುಂಬಾ ಉಪಯೋಗಿಸ್ತಾರೆ. ಎಲ್ಲಿ ಕಫ ಜಾಸ್ತಿ ಇರುತ್ತೆ ಅಂದ್ರೆ ಕೆಮ್ಮು, ಶೀತ, ಉಸಿರಾಟದ ಸಮಸ್ಯೆ ಇಂಥ ಟೈಮಲ್ಲಿ ಅದರ ಕಾಂಡ, ಬೇರು ಮತ್ತು ಎಲೆ, ಹೂವುನು ಎಲ್ಲವನ್ನು ಚೆನ್ನಾಗಿ ಕ್ರಷ್ ಮಾಡಿ ಅದರ ಸ್ವರಸವನ್ನು ತೆಗೆದು ಅದಕ್ಕೆ ಸ್ವಲ್ಪ ಜೇನುತುಪ್ಪ ಬಳಸಿ ಐದರಿಂದ ಹತ್ತು ಬೆಳಗ್ಗೆ ಸಂಜೆ ಕಂಟಿನ್ಯೂಸ್ ಆಗಿ ಒಂದು ಫೈವ್ ಡೇಸ್ ಕೊಡೋದ್ರಿಂದ ಕೆಮ್ಮು, ಉಸಿರಾಟದ ತೊಂದರೆ, ಶೀತ ಎಲ್ಲ ಕಡಿಮೆ ಆಗುತ್ತೆ. ಮತ್ತೆ ಇನ್ನೆಲ್ಲಿ ಉಪಯೋಗಿಸ್ಬೋದು ಅದನ್ನ ಅಂದ್ರೆ, ನಮ್ಗೆ ಎಲ್ಲಾದ್ರೂ ಗಾಯಗಳಾಗಿ ಅದು ತುಂಬಾ ಇನ್ಫೆಕ್ಟೆಡ್ ಆಗಿ, ಇನ್ಫೆಕ್ಟೆಡ್ ವೂಂಡಾಗಿ ಅದರಿಂದ ತುಂಬಾ ಕಿವ ಬರ್ತಾ ಇದ್ದು ಆ ಆಗ್ಲೂ ಅಷ್ಟೇ ಅದನ್ನ ಬಳಸ್ಬೋದು. ಯಾಕಂದ್ರೆ ಅದಕ್ಕೆ ಕ್ರಿಮಿಘ್ನ ಪ್ರಾಪರ್ಟಿ ಇದೆ, ಅಂದ್ರೆ ಅದು ಆಂಟಿ ಮೈಕ್ರೋಬಿಯಲ್ ಪ್ರಾಪರ್ಟಿನ ಹೊಂದಿದೆ. ಹಂಗಾಗಿ ನಾವು ಆ ಗಾಯ ಹುಷಾರ್ ಆ ಗಾಯವನ್ನು ವಾಸಿ ಮಾಡಲು ಆ ಎಲೆ, ಕಾಂಡ ಮತ್ತೆ ಆ ಹೂವನ್ನ ಚೆನ್ನಾಗಿ ಕ್ರಷ್ ಮಾಡಿ ಅದರ ಸ್ವರಸವನ್ನ, ಅದ್ರ ಕಲ್ಕವನ್ನ, ಅಂದ್ರೆ ಅದ್ರ ಪೇಸ್ಟ್ನ ನೀಟಾಗಿ ಅಪ್ಲೈ ಮಾಡೋದ್ರಿಂದಲೂ ಗಾಯ ವಾಸಿ ಆಗುತ್ತೆ. ಮತ್ತೆ ಇನ್ನೆಲ್ಲಿ ಉಪಯೋಗಿಸ್ಬೋದು? ನಮ್ಗೆ ತುಂಬಾ ತಲೆನೋವಿದೆ. ತಲೆನೋವು ಯಾಕಾಗಿ ಬಂದಿದೆ ಅಂದ್ರೆ ಸೈನಸೈಟಿಸ್ ಇಂದ ಬಂದಿದೆ. ಎಲ್ಲ ಕಡೆ ನಮ್ಮ ಎಲ್ಲಾ ಸೈನಸ್ಗಳಲ್ಲೂ ಕಫ ತುಂಬಿ ನಮಗೆ ಹೆಡ್ಡೇಕ್ ಬಂದಿದ್ದು, ಆ ಟೈಮಲ್ಲೂ ಸಹ ನಾವು ಇದ್ರ ಸ್ವರಸವನ್ನ ನಸ್ಯ ಮಾಡ್ಕೊಳ್ಳೋದ್ರಿಂದನೂ ನಮ್ಮ ಅದು ಖಾಲಿ ಹೊಟ್ಟೆಗೆ ಮಾಡೋದ್ರಿಂದಲೂ ನಮ್ಮ ಸೈನಸೈಟಿಸ್ ಕಡಿಮೆ ಆಗುತ್ತೆ, ಅಂದ್ರೆ ನಮ್ಮ ತಲೆನೋವು ಕಡಿಮೆ ಆಗುತ್ತೆ. ಹೀಗೆ ತುಂಬೆ ಹೂವನ್ನ ಇಷ್ಟೆಲ್ಲ ಕಾಯಿಲೆಗಳಲ್ಲೂ ಬಳಸಬಹುದು. ಇಷ್ಟು ತುಂಬೆ ಗಿಡದ ಉಪಯೋಗಗಳು. ಇಂತಹ ಇನ್ಫಾರ್ಮೇಶನ್ಗಾಗಿ ನೀವೇನ್ ಮಾಡ್ಬೇಕು ಹೇಳಿ? ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕು. ನನ್ನ channel name PureAyur. Thank you.